ಲೇ ಸಾವಿತ್ರಿ, ಈ ನಿನ್ನ ಭಕ್ತಿಗೆ ಒಲಿದು ಈಶ್ವರ ಪರಮೇಶ್ವರ ಬಂದಿದ್ದಾನೆ.
ಯಾರು ಯಾರು ನೀವು?
ನಾನ್ಯಾರು? ನಾನ್ಯಾರೆನ್ನುವುದು ಹೆದರಿದರು ಎನ್ನೆ ನೋಡಲು ಬಂದೆ ನಿನ್ನ ಕೆಂಪಾದ ಕೆನ್ನೆ. ಆ ನಿನ್ನ ಕೆಂಪಾದ ಕೆನ್ನೆಗೆ ಮುತ್ತುಡಲು ಬಂದಿರುವ ನಾನು ರಸಿಕರ ರಾಜ ಸೂರಪ್ಪ ನಾಯಕ.
ನಾಯಕ್ರೇ, ಏನಿದ್ರು ನೀವು ಮಾತಾಡ್ತಿರುವ ಮಾತುಗಳು? ಅದು ಅಲ್ಲದೆ ಇಂಥ ಕೆಟ್ಟ ಶಬ್ದಗಳನ್ನು ಈ ದೇವಸ್ಥಾನದಲ್ಲಿ ಮಾತಾಡಬಾರ್ದು ಎಂಬುದು ಗೊತ್ತಿಲ್ವಾ ನಿಮಗೆ?
ಪರಮೇಶ್ವರ ದೇವಸ್ಥಾನ. ಲೇ ಸಾವಿತ್ರಿ, ಈ ನಿನ್ನ ಈಶ್ವರ ಪರಮೇಶ್ವರನ ಆಟ ಗೊತ್ತಾ ನಿನಗೆ? ಪತಿವರ್ತೆಯಾಗಿ ಪಾರ್ವತಿ ಇದ್ದರೂ ಕೂಡ ಗಂಗೆಯೊಡನೆ ಕಳುವಿನಿಂದ ಸಂಪರ್ಕ ಇಟ್ಟುಕೊಳ್ಳುತ್ತಲೇ ಆ ನಿನ್ನ ಪರಮಾತ್ಮ. ಅಂದಾಗ ನಮ್ಮಂತ ನರಮಾನವರು ನಿನ್ನಂತ ಬಣ್ಣದಿಗೆ ನಿನ್ನಲ್ಲಿ ಕಣ್ಣು ಹಾಕೋದು ತಪ್ಪೇನಿಲ್ಲ.
ನಾಯಕರೇ, ನಾನು ಗಂಡಿಲ್ಲ ಗರತಿ. ಈ ಗರತಿಯ ಮೇಲೆ ಕಾಮದ ಕಣ್ಣು ಹಾಕಿದ್ದಾನೆ ಆದ್ರೆ ಹಾಕಿದ ಕಣ್ಣುಗಳನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಬಲ ಎಚ್ಚರ.
ಎಚ್ಚರ. ಲೇ ಸಾವಿತ್ರಿ, ಈ ನಿನ್ನ ವೀರ ಗರತಿಯರನ್ನು ಸುದ್ದಿಯನ್ನು ಎಂತೆಂತ ಗರತಿರ್ತಾರೆ ಹೇಳ್ತೀನಿ, ಕಿವಿಗೊಟ್ಟು ಕೇಳ. ಪತಿವರ್ತಿಯಾಗಿ ಇದ್ದರೂ ಕೂಡ ಗಂಡನ ಜೊತೆ ಕರುಣದ ಸಂಪರ್ಕ ಇಟ್ಟುಕೊಳ್ಳಲಿಲ್ಲವೇ ಈಗಿನ ಸಮಾಜ ಜನತರು? ಪ್ರಥಮ ರಾತ್ರಿ ಗಂಡನ ಮನೆಗೆ ಹೋಗುತ್ತಿರುವಾಗ ಮೊದಲು ಮೆಂಡನಿಗೆ ತನ್ನ ಮೈಯನ್ನು ಅರ್ಪಿಸಿ ನಂತರ ಮೆಂಡನಿಗೆ ಮೈ ಅರ್ಪಿಸುವ ನಿನ್ನಂತ ಹೆಣ್ಣುಗಳು ಎಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಮದುವೆಯಾದ ಗಂಡ ಮನೆಯಲ್ಲಿದ್ದರೂ ಕೂಡ ಯಾರು ಇಲ್ಲದ ಸಮಯ ಸಾಧಿಸಿ ಮೆಂಡನಿಗೆ ಫೋನ್ ಹಚ್ಚಿ ಕರೆಸಿ ನೆರೆಹೊರೆಯವರು ಇವನು ಯಾರನ್ನು ಕೇಳಿದರೆ ಇವನು ದೊಡ್ಡಪ್ಪನ ಮಗನು ಅಥವಾ ಚಿಕ್ಕಪ್ಪನ ಮಗನು ಎಂದು ನಪ್ಪ ಹೇಳಿ ಮನೆ ಒಳಗೆ ಹೋಗಿಸಿಕೊಂಡು ಮೈ ಹಣ್ಣು ಹಣ್ಣಾಗುವಂತೆ ಚರ್ಚಿಸಿ ಕಳಿಸುವ ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಅಂದಾಗ ನಿನ್ನಂತ ಗರತಿಯರಿಗೆ ಎಲ್ಲಿದೆ ಬೆಲೆ?
ಏ ಮುಚ್ಚೋ ಬಾಯಿ ಅವ್ಯಕ್ಕೆ ನಾಲಾಯಕ ನನ್ನ ಮಗನೇ. ಇದುವರೆಗೆ ಮಾತಾಡಿದ್ದೀನಿ ಗರತಿಯರ ಬಗ್ಗೆ ಅಲ್ಲ, ಸೂಳೆಯರ ಬಗ್ಗೆ. ಅರ್ಧ ಗಂಡನಿಗೆ ಅರ್ಧ ಮಿಂಡನಿಗೆ ಮೈ ಒಪ್ಪಿಸುವ ಸೂಳೆಯರ ಬಗ್ಗೆ. ಅಂತ ಸೂಳೆಯರ್ ತಂದು ಗರತಿಯರಿಗೆ ಹೋಲಿಸಿ ಮಾತಾಡಿದ್ದಾದ್ರೂ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಬಾಯಿ ಮುಚ್ಕೊಂಡು ಹೊಟ್ಟೋಗೋ ಅಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸಾವಿತ್ರಿ, ಹೊರಟು ಹೋಗಲು ಬಂದಿಲ್ಲ. ನಿನ್ನೆ ನಡೆದ ಕುದುರೆಯ ಸ್ಪರ್ಧೆಯಲ್ಲಿ ನಿನ್ನ ತಮ್ಮ ಮಹಿಳೆಯರು ನನಗೆ ಮಾಡಿದ ಅವಮಾನ ಸೇಡಿಗಾಗಿ ಇಂದು ನಿನ್ನನ್ನು ಹೊತ್ತೊಯ್ದು ಸೀರೆ ಹರಣ ಮಾಡಬೇಕೆಂದು ಆಟಕ್ಕೆ ಆಟ ತೊಟ್ಟು ಬಂದಿರುವ ನಿನ್ನ ತಮ್ಮ ನನ್ನನ್ನು ಕೊಲೆ ಮಾಡ್ತಾನೇನೋ ಭಯವಿಲ್ಲ. ನಿನ್ನ ಜೊಡನೆ ಮಲಗಿ ಮಜಾ ಮಾಡಬೇಕೆಂದು ಹಂಬಲಿಸಿ ಬಂದಿರುವ.
ಏ ದೂರ ಸರ್ದು ನಿಂತು ಮಾತಾಡೋ ದುರಾತ್ಮನೇ, ನೀನೇನೋ ಈ ಊರು ಯಜಮಾನ ತಮ್ಮ ಅಂತ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ ಅಷ್ಟೇ. ಅದು ಅಲ್ಲದೆ ನೀನು ಮಾಡ್ತಿರುವ ಹೇಸು ಕೃತ್ಯಗಳು ನನ್ನ ತಮ್ಮ ಮೈಲಾರನ್ಗೆ ಏನಾದ್ರೂ ಗೊತ್ತಾಗಿದ್ದೆ ಆದ್ರ ನಿನ್ನ ದೇಹವನ್ನು ತುಂಡು ತುಂಡ ಕತ್ತರಿಸಿ ಹಾಕಿ ನಿನ್ನ ಚರ್ಮದಿಂದ ನನ್ನ ಕಾಲಲ್ಲಿ ಚರ್ಮವಾಗಿ ಮಾಡ್ತಾನೆ. ಬಲು ಎಚ್ಚರವಾಗಿರು.
ಲೇ ಸಾವಿತ್ರಿ, ಎತ್ತರ ತಪ್ಪಿ ಮಾತನಾಡುವ ಹುಚ್ಚುಗೆಣ್ಣೆ, ನೀನು ನಿನ್ನ ತಮ್ಮನ ಭಯವಿಲ್ಲ, ನಿನ್ನ ಜೊಡಲೆ ಮನಗಿ ಮಜಾ ಮಾಡಬೇಕೆನ್ನುವ ಆಸೆ. ಆ ನಿನ್ನ ತಮ್ಮನಿಗೆ ಗಂಡದೆ ಗುಂಡಿಗೆ ಇದ್ದರೆ ತಿಂಡಿದ್ರೆ ಕರೆ ಕರೆ ಅಂತ ಹೇಳೋಂಗ.
ನನ್ನ ಮೈದನ್ ತಿಂಡಿ ಬಗ್ಗೆ ನೀ ಏನು ಮಾತಾಡ್ತೀಯೋ? ಅದು ಅಲ್ಲದೆ ಅನ್ನ ರೊಟ್ಟಿ ಕುರಿ ಹಾಲು ಕುಡಿದು ಶಕ್ತಿ ಪದಾರ್ಥದಿಂದ ತನ್ನ ದೇಹವನ್ನೇ ಬೆಳೆಸಿಕೊಂಡಿದ್ದಾರೆ ನನ್ನ ಗಂಡ, ನನ್ನ ಮೈದುನರು. ಅದು ಅಲ್ಲದೆ ನಿನಗಷ್ಟೂ ಮಿಕ್ಕಿ ಅವ್ರ ನರ ಸತ್ತ ಗಂಡಸು ಅನ್ನೋದು ನಿನ್ನ ತಲೆಯಲ್ಲಿ ಇದ್ದಿದ್ದೇ ಆದ್ರ ಮದುವೆಯಾಗಿ ಬರ್ತಾಳಲ್ಲ ನಿನ್ನ ಹೆಂಡತಿ, ಅವಳನ್ನು ಒಂದೇ ಒಂದು ಸಾರಿ ನನ್ನ ಗಂಡನ ಪಕ್ಕದಲ್ಲಿ ಮಲಗಿಸು, ಅವಾಗ ಗೊತ್ತಾಗುತ್ತದೆ ಸೋಮಶೇಖರ್ ನರ ಸತ್ತ ಗಂಡಸು ಅಥವಾ ನರ ಇದ್ದ ಗಂಡಸು.
ಲೇ ಸಾವಿತ್ರಿ, ಈ ಸೂರಪ್ಪ ನಾಯಕನ ವಂಶದಲ್ಲಿ ಬೆಳೆದಿರುವ ಈ ಸೂರಪ್ಪ ನಾಯಕನ ಹೆಂಡತಿಯನ್ನು ನಿನ್ನ ಹೆಂಡ ಗಂಡನ ಹತ್ರ ಕಳಿಸ್ಕೊಂಡು ಇಟ್ಟು ಹೋಗಿ ಬರ್ತಿದ್ಯಾ? ಬೇಡಾಡಿ ಗಣ್ಣೆ,
ಕಾಮದ ನಾಯಿ ಅಂತವನೇ, ನಿನ್ನಂತ ಕತ್ತಿಗೇನು ಗೊತ್ತು ಕಸ್ತೂರಿಯ ವಾಸನೆ. ಅದು ಅಲ್ಲದೆ ನಿಮ್ಮಂತ ಕಾಮುಕರು ಕಾಮವನ್ನು ತುಂಬಿಕೊಂಡ್ರೆ ಸಾಕು. ನಿಮ್ಮಂತ ಕಾಮುಕರಿಗೆ ತಾಯಿ ಆದ್ರೂ ಅಷ್ಟೇನೆ, ತಂಗಿ ಆದ್ರೂ ಅಷ್ಟೇನೆ. ಕಾಮದ ತಿಟ್ಟ ತೀರಿಸಿಕೊಳ್ಳುವ ಕಾಮದ ನಾಯಿಗಳು ನೀವು. ಕಾಮದ ತಿಂಡಿ ಮೈಯಾಗ ಹೆಚ್ಚಾಗೈತಿ ಅಂತ ನನ್ನ ದೇಹ ಮುಟ್ಟಲು ಬಂದಿದ್ದೆ ಆದ್ರ ನಿನ್ನ ದೇಹವನ್ನು ತುಂಡು ತುಂಡ ಕತ್ತರಿಸಿ ಹಾಕುವ ರಣಚಂಡಿ ನಾನಾಗ್ಬೇಕಾಗುತ್ತದೆ. ನೀನು ಗಂಡಸ ಆಗಿದ್ರ, ನಿನ್ನಲ್ಲಿ ಗಂಡಸ್ತನ ಧೈರ್ಯ ಇದ್ರ ಬಂದು ಮುಟ್ಟಿ ನೋಡು ಈ ಹೆಣ್ಣನ್ನು.
ರಣಚಂಡಿ ಆಗಿ. ಲೇ ಸಾವಿತ್ರಿ, ನೀನು ರಣಚಂಡಿ ಆದರೇನು, ಚಂಡಿ ಚಾಮುಂಡಿ ಆದರೇನು, ನಿನ್ನಂತ ರಂಗರ ಜೊತೆ ಮಲಗುವುದು ಈ ಸೂರಪ್ಪ ನಾಯಕನ ಹಠ. ಬಾ ಸಾವಿ ಬಾ, ಹದವಾಗಿದ್ದ ನಿನ್ನ ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಮಕ್ಕಳೆಂಬ ಪೈರನ್ನು ಹೊತ್ತುಕೊಳ್ಳುವುದಲೇ ನಿನ್ನ ಕೈಗೆ. ಬಾ ಸಾವಿ ಬಾ. ಲೇ ಯಾರಲೇ ನೀನು?
ನಾನು ಯಾರು? ಭಾರತ ನಾರಿಯರ ಮಾನ ಕಾಪಾಡಲಿಕ್ಕೆ ಸಿಡಿದೆದ್ದ ನಿಂತರೆ ಈ ಸೂರು.
ಸಿಡಿದೇತ ಶ್ರೀಕಾಂತ. ಲೇ ಶ್ರೀಕಾಂತ್, ನೀನು ಸಿಡಿದೆದ್ದ ಶ್ರೀಕಾಂತ ಆದರೇನು, ಹುಡಿದೆದ್ದ ಹುಲಿ ಆದರೇನು, ಈ ಸೂರಪ್ಪ ನಾಯಕನ ಎದುರಿಗೆ ಬಂದರೆ ಸಾವು ಸಮಿತಿಸಿ ಯಮನ ಅತಿಥಿ ಆಗಬೇಡ ಮಗನೇ, ಸುಮ್ಮನೆ ಹೊರಟು ಹೋಗು.
ಹೊರಟು ಹೋಗಕ್ಕೆ ಬಂದಿಲ್ಲ ಸರ್ ಸೂರಪ್ಪ, ಹೊರಟು ಹೋಗಕ್ಕೆ ಬಂದಿಲ್ಲ. ಹಲೋ ಹೇಳಾಕೋ
ಲೇ ಶ್ರೀಕಾಂತ್,
ನಾಯಕನಾಗಿ ಮೆರಿಬೇಡ.
ಲೇ ಮೈಲಾರಿ, ಬಾ ಬಾ ಮಗನ, ಆಯ್ತೀಗ.
ಕರಿ ಕರಿ ಅಂತ ಕರಿ ನಾಯಿ ತರ ಯಾಕೆ ಒದರುತ್ತಿದೆಯೋ ಚಕ್ಕ ನನ್ನ ಮಗ?
ಏನಪ್ಪ ಪಕ್ಕ ನನ್ನ ಮಗನೇ? ಲೇ ಯಾರು ಲೇ ನೀನು?
ಯಾರು? ಏ ನಾಯ್ಕ, ಭಂಡಾರದೊಡೆಯ ಅಮೋಘಿಸಿದ್ದ, ಭಂಡಾರದೊಡೆಯ ಬೀರಲಿಂಗ, ಭಂಡಾರದೊಡೆಯ ಮಾಳಿಂಗರಾಯ, ಭಂಡಾರದೊಡೆಯ ಆ ಮೈಲಾರ ಲಿಂಗನ ವರ ಪುತ್ರನೇ ಏ ಮೈಲಾರ್,
ಮನ ಮೆಚ್ಚಿದ ಮೈಲಾರ. ಲೇ ಮೈಲಾರಿ, ಹೆಚ್ಚಿಗೆ ಮಾತನಾಡಿದ್ರೆ ಹುಚ್ಚು ಗಿಡಿಸಿ ಬಿಟ್ಟು ಮಗನೇ. ನೀನು ಯಾವ ಜನ್ಮದ ಹೊರಪುತ್ರ ಆದರೆ ನನಗೆ ಆಗಬೇಕಾಗಿತ್ತು. ನಿನ್ನನ್ನು ಸುಟ್ಟು ಹಾಕೋದು ಈ ಸೂರಪ್ಪ ನಾಯಕನ ಕಾಯಕ.
ಲೇ ಸೂರ ಸರ್ದಾರ್ ಸೂರಪ್ಪ ನಾಯ್ಕ, ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಇದೇ ಗೋಕಾಕ ಗ್ರಾಮದಲ್ಲಿ ಬೆಂಕಿಯ ಚೆಂಡನಂತೆ ಬೆಳೆದಿರುವ ಗಂಡನೆಯ ದಂಡಕನ ಏ ಮೈಲಾರಿ, ಎಲ್ಲಿ ನೀನೇನಾದರೂ ಅವ್ಯವಹಾರಗಳನ್ನು ಮಾಡಿದರೆ ಏ ನಾಯಕ,
ಹೇಳಪ್ಪ ಮಗನ,
ಏ ಮೈಲಾರಿ ಉಗ್ರ ರೂಪವನ್ನು ತಾಳಿ ನನ್ನ ಮನೆ ಗುರು ಕೆಂಗರಗನ್ನ ಗುಂಗರ ಮೀಸಿ ಆ ಬೀರ ದೇವರನ್ನು ನೆನಪಿಸಿಕೊಂಡರೆ ಸಾಕು, ನಿನ್ನ ಹೆಣ ಅಲ್ಲ ಮಗನೇ, ನಿನ್ನ ಬೂದಿ ಸಹಿತ ಸಿಗುವುದಿಲ್ಲ. ಆ ಚಕ್ಕ ನನ್ನ ಮಗ ನೀ ನನ್ನನಿಗೆ
ಬೂದಿ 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 ಬೂದಿ. ಲೇ ಮೈಲಾರಿ, ಈ ಸೂರಪ್ಪ ನಾಯಕಂದ್ರೆ ಏನಂತ ತಿಳಿದುಕೊಂಡಿದೀಯಾ? ಕೈಯಲ್ಲಿ ಪಿಸ್ತೂಲ್ ಇದ್ರೆ ಏನಾಯ್ತು ಮಗನ? 2024ರಾಗ ಮಧ್ಯರಾತ್ರಿ ಹೇಳಿದ ನಿಜ ಮಾತ ಏನ್ ಹೇಳು? 2025ಕ್ಕೆ ಗ್ರಾಮ ದೇವತೆ ಜಾತ್ರೆ ಐತೆ, ಆದ್ರೆ ನಮಗೆ ಕನ್ಫ್ಯೂಸ್ ಆಗ್ತೈತೆ ಇಲ್ಲ ಅಂತೇಳ. ಅವತ್ತು ನಾ ಹೇಳ್ದಂಗ ಇವತ್ತು ನಡೆದೈತೆ. ಕೈಯಲ್ಲಿ ಪಿಸ್ತೂಲ್ ಇದ್ರೆ ಏನಾಯ್ತು ಮೈಲಾರಿ? ಮಗನ ನಿನ್ನನ್ನು ಎತ್ತಿ ಹೋಗಿದ್ದು ಈ ನಿನ್ನ ಅಕ್ಕನ ಜೊತೆ ತೀರಿಸಿಕೊಳ್ಳುವೆ ನನ್ನ ಸೇಡು.
ಲೇ ನಾಯ್ಕ, ಇದು ಕನ್ನಡ ನಾಡು, ವೀರರ ಬೇಡ. ಇದೇ ಕನ್ನಡ ನಾಡಿನಲ್ಲಿ ಕಾಮದಿಂದ ಕೊಬ್ಬಿ ನಿಂತಿರುವ ಆ ಕಡ್ಲಿ ಮಟ್ಟಿ ಸ್ಟೇಷನ್ ಮಾಸ್ತರ್ನ ಗತಿ ಏನಾಯ್ತು ನಿನಗೂ ಗೊತ್ತು.
ಅದು ಇತಿಹಾಸನ ಗೊತ್ತ ನನಗ.
ಅದು ಅಷ್ಟೇ ಅಲ್ಲ, ಆ ನಿತ್ಯಾನಂದನ ಗತಿ ಏನಾಯ್ತು ಅದು ನಿಮಗೂ ಗೊತ್ತು. ಇದು ವೀರ ಸೂರ ಪವರ್ಫುಲ್ ತಿಂಡಿ ಹುಡುಗರು ಹುಟ್ಟಿರುವ ಹುಮ್ಮಸ್ಸದ ನಾಡು. ಎಲ್ಲಿ ನೀನೇನವರು ಅವವ್ಯವಹಾರಗಳನ್ನು ಮಾಡಿದರೆ ಏ ನಾಯಕ,
ರೊಚ್ಚಿಗೆ ಬಿಸಾಕ ಹೋಗ್ಬೇಡ, ಮತ್ತ ಅಂಗಿ ಕೊಯ್ದಾಕ ಕುಸ್ತಿ ಹಿಡ್ಯಾಕ.
ಏ ನಾಯಕ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನ ಅವತಾರ ಈ ಮೈಲಾರಿ ಎತ್ತಿ ನಿನ್ನ ರಕ್ತವನ್ನು ಕುಡಿಯಬೇಕಾಗುತ್ತದೆ.
ಎಚ್ಚರ. ಮನ ಲೇಚಿದ ಮೈಲಾರ. ಲೇ ಮೈಲಾರಿ, ನನ್ನನ್ನು ಎತ್ತಿ ಹಾಕುದು ದಿಟ್ಟವಾಗಿ ಬಗುಳಿದೆ ಆ ಬಚ್ಚ ನನ್ನ ಮಗನೇ. ನಾಳೆ ಬೆಳಗಾದ್ರೆ ನೋಡು, ಚಂದುಳ ಚಲುವೆ ಅಂತಿರುವ ಆ ನಿನ್ನ ತಾಯಿಯನ್ನು ಎತ್ತಿ ಹಾಕಿ ಅವಳನ್ನೇ ಸೀಲೆ ಗೆಲ್ಲಿಸಿ ನಿನ್ನ ಮನೆ ತುಂಬಾ ರಕ್ತದ ಓಕುಳಿ ನಾನು ಆಡಲಿಲ್ಲ. ನನ್ನ ಹೆಸರು ವೀರ ಸೂರರ ಗಂಡು ಸೂರ ಸರ್ದಾರ ಸೂರಪ್ಪ ನಾಯಕನೇ ಅಲ್ಲ. ಈಗ ಬರ್ತೀನಿ ನೋಡಿ ಕಡೆ. ಲೇ ಸಾವಿತ್ರಿ, ನಾನು ಕಣ್ಣಿಟ್ಟ ಹೆಣ್ಣು, ಗುರಿ ಇಟ್ಟ ಹಣ್ಣು ಯಾವತ್ತೂ ಬಿಟ್ಟಿಲ್ಲ ಅಂದಾಗ ನಿನ್ನನ್ನು ಬಿಡ್ತೀನಿ ಅಂತ ತಿಳ್ಕೊಂಡಿದ್ಯಾ? ಹ್ಯಾಶ್ಟ್ಯಾಗ್ ಗಡಿನಾಡಿನಲ್ಲಿ ಗರ್ಜಿಸಿದ ಗೋಕಾಕದ ಹುಲಿ, ಅರ್ಥಾತ್ ಕರ್ನಾಟಕದಲ್ಲಿ ಮೆರೆದ ಗೋಕಾಕದ ಹುಲಿ. ಹ್ಯಾಶ್ಟ್ಯಾಗ್ ಕರ್ನಾಟಕಕ್ಕೆ ಕಾಲಿಟ್ಟ ಕಂಗೆಟ್ಟ ಹುಲಿ. ಲೇ ಮೈಲಾರಿ, this is my challenge. ಬರ್ತೀನಿ.
ಏ ನಾಯಕ,
ಹೋಲ್ ಬಿಡಪ್ಪ, ಇಂಥ ಹುಲಿಗಳ ಜಗ್ ನೋಡಿ. ಗೋಕಾಕ್ದಾಗ ಇರೋದು ಜಾರಕಿಹೊಳಿ ಹುಲಿಗಳ ಆಟ. ಇಂಥ ಹುಲಿಗಳು ಇರ್ಲಿಲ್ಲ ನಡ್ರಿ.
ಆಕ ಕೈ ಬಿಡು, ನನ್ನ ಎದುರಿಗೆ ಚಾಲೆಂಜ್ ಮಾಡಿ ಚಾಲೆಂಜ್ ಸ್ಟಾರ್ ದರ್ಶನ.
ಹೊರಟಿರುವ ಈ ಅಣ್ಣಾಡಿ ನನ್ನ ಮಗನ ಅಡಡಡ ಕಡ್ದು ಹಾಕಿ ಹೋಗ್ತೀನಿ. ಅಕ್ಕ, ಒಂದ್ ಮಾತು ಹೇಳ್ತೀನ ಕೇಳಕ್ಕ. ಇಲ್ಲಿ ಕೋಳಿ ಮುಕ್ಕಳಾಗ ಕಸಬರಿಗೆ ತುರುಕಿರ ನವಿಲಾಗೋದಿಲ್ಲ.
ನಂಗ ಅರ್ಥ.
ಕಾಗಿ ಮುಕ್ಕಳಾಗ ಕಳಲು ತುರುಕಿರ ಕೋಗಿಲಾಗೋದಿಲ್ಲ. ಬಾಯಾಗ ಸೇರಿದ ಬಗಲಿಗೆ ಬಂದೂಕ್ ಹಾಕೊಂಡು ಬಂದ ನನ್ನ ಮಕ್ಕಳೆಲ್ಲ ವಿಲನ್ ಬೀರಪ್ಪ ಗುಡಿ ಗುಡಿ ಆಗುದಿಲ್ಲ. ಬಾಕ ಹೋಗೋಣ.
ನಡಿಯಪ್ಪ, ಹೋಗೋಣ.
ಆ ಒಂದ.